ಹಲೋ ಶಾಂತಕ್ಕ, ನಾ ಕೀರ್ತಿ ಮಾತಾಡ್ಲಿಕತ್ತೀನಿ. ಗುಂಡಣ್ಣ ಮಾಮನ ಮಗಳು ಕುಬಸದಂತಲ್ವ, ಬೆಂಗಳೂರಾಗ ಇಟ್ಕೊಂಡಾರಂತಲ್ಲ, ಫೋನ್ ಮಾಡಿದ್ರನ? ನನಗೂ ಇನ್ನೇ ಫೋನ್ ಮಾಡಿದ್ರಾ? ಹ್ಮ್ ನನಗೂ ಫೋನ್ ಮಾಡಿದ್ರು, ಮಾಮ ಮಾಮಿ ಇಬ್ರು ಮಾತಾಡಿದ್ರು. ಬರ್ರವ್ವ ಶಾಂತಕ್ಕ, ತಪ್ಪಿಸ್ಬೇಡ್ರಿ, ದೂರ ಆಗ್ತದ ಅಂತೇಳಿ ಮಾತು ಬಿಟ್ಟಿರಿ ಅಂತೀನಿ ಅಂತ ಹೇಳಿದ್ರು. ನೋಡ್ಬೇಕು ಏನಾಗ್ತದನೆ, ನಮ್ಮ ಮನೆಯವ್ರಿಗೆ ಕೇಳ್ತೀನಿ. ನಾ ಆ ಕಡೆ ಬಜಾರ್ ಕೊಂಟಿನಿ, ಆ ಕಡೆ ಬರ್ತೀನಿ ತಗೋ. ಹೌದವ್ವ, ಅದೇ ನನಗೂ ಏನು ತಿಳಿಯವಲ್ದಾಗ್ಯದ, ಹೋಗ್ಬೇಕ ಏನ್ ಬಿಡ್ಬೇಕಂತ. ಆಯ್ತು, ಈ ಕಡೆ ಬರ್ತೀಯ ಅಂದ್ರ ಮನೆ ಕಡೆ ಬಾ. ದೊಡ್ಡವನು ಬರ್ತೀನಿ ಅಂದಿದ್ ನೋಡು, ಬರ್ತಾಳನ ಕೇಳಾಕಿನು. ಮನಿ ಕರ್ಕೊಂಬಾ, ಮಾತಾಡಮ್ ಎಲ್ಲರೂ ಕೂಡ, ಇಲ್ಲೇ ಏನಾಗುತ್ತಂತ. ಹ್ಮ್ ಆಯ್ತಾಳ ಹಂಗಂದ್ರ. ದೊಡ್ಡವ್ವ ನೀನು ಬಂದ್ಬಿಡ್ರಿ ಈ ಕಡೆ ಮನೆ ಕಡೆ. ಇಡ್ಲೆ? ಏನ್ ನಡ್ಸ್ಯಾಳ ಕೀರ್ತಿ? ಸ್ವಂತ ಮನಿ ಕಟ್ಸ್ಯಾಳ, ಮತ್ತೇನದ ಆರಾಮ್ ತಣ್ಣ ಕೂಡ್ತಾಳ. ಅಯ್ಯ ಬಂದ್ರಿ, ಬರ್ರಿ ದೊಡ್ಡವ ಬರ್ರಿ. ಶಾಂತಕ್ಕ ಬಾ, ಒಳಗ್ ಕೂಡ್ ಬರ್ರಿ. ಸೋಫಾ ತಗೊಂಡ್ರೇನ್ಲಿ ಕೀರ್ತಿ ಹೊಸದು? ಹ್ಮ್ ಮನ್ ತಂದ್ಬಿಟ್ಟಾರ ನೋಡಿ ಶಾಂತಕ್ಕ. ಬ್ಯಾಡ್ರಿ, ಮನಿ ಕಟ್ಸಿದ ಮೊದಲೇ ಇದು ಅದ, ಈಗ ಬ್ಯಾಡ ಮತ್ತೆ ಯಾಕಂದೆ. ಏ ಇಲ್ಲ, ಮನಿಗೆ ತಕ್ಕಂಗ್ ಸೋಫಾ ಬೇಕಲ್ಲ ಅಂತೇಳಿ ಈಕೆ ಮಗಳು ನಿಧಿ ಕೇಳ್ತಾಳನ, ಬೇಕ್ ಪಪ್ಪ ಅಂದ್ಲು. ಹೊಸ ತೊಗೊಂಬಂದಾರ ಸೋಫಾ. ಚಂದದವ ಅಕ್ಕ? ಚಂದದವ, ಮನಿಗೆ ತಕ್ಕಂಗ ಅದಾವ. ಹಿಂಗಿದ್ರನೇ ಚಂದ ಮತ್ತ, ಬರೇ ಮನಿ ಕಟ್ಸ್ಕೊಂಡ್ ಕೂತ್ರೆ ಅದಕ್ ಬಂತು? ಮನಿಗೆ ತಕ್ಕಂಗ್ ಸಾಮಾನನು ಬೇಕಲ್ಲ ಮತ್ತ. ಅಂತೂ ಇಂತೂ ಗೆದ್ರವ ಕೀರ್ತಿ ಮನಿ ಕಟ್ಟಿಸಿ. ದೊಡ್ಡೂರಾಗ ಮನಿ ಕಟ್ಸೋದು ಒಂದೇ, ಹಳ್ಳ್ಯಾಗ ಹೊಲ ಇರೋದು ಒಂದೇ ಅಂತಾರಲ್ಲ, ಸುಳ್ಳಲ್ ನೋಡು. ಎಷ್ಟು ಕಷ್ಟಪಟ್ಟಿದ್ರಿ, ಅಂತೂ ಇಂತೂ ಮನಿ ಆಯ್ತು ಏನೇ ಅಲ್ಲಿ. ಹೌದವ್ವ ದೊಡ್ಡವ, ಮನಿ ಆಯ್ತು. ಬಾಳ ಕನಸಿತ್ತು ನಮಗ. ನಿಮ್ಮ ಹಳೆ ಎಷ್ಟು ಕಷ್ಟಪಟ್ಟ ನೋಡಿ ಇಲ್ಲಿ ನೀನೆ. ಹೌದವ್ವ, ನೋಡಿನ್ ಬಿಡು ಎಲ್ಲ ಎಷ್ಟು ಕಷ್ಟಪಟ್ಟ. ನಾ ಏನ್ ಸುದ್ದಿ, ನಮ್ಮ ನಮ್ಮ ಮುಂದೆ ಬೆಳೆದ ಹುಡುಗಲ್ಲ, ಮೊದಲು ಕೂಲಿ ಕೆಲಸ ಮಾಡ್ಯದ, ಎಲ್ಲ ಮಾಡ್ಯದ. ಆಮೇಲೆ ಒಂದು ವಯಸ್ಸಿಗೆ ಬಂದಿಂದ ಡ್ರೈವಿಂಗಿಗಂತ ಹೋದ. ಹಂಗ ಹಿಂಗ ಮಾಡಿ ಗೌರ್ಮೆಂಟ್ ನೌಕರಿ ಆಯ್ತು. ಈಗ ಒಂದ್ ಹಾದಿಗೆ ಹತ್ತಿರವ. ನಮಗ್ ಖುಷಿ ಅನ್ಸುತ್ ನೋಡು ಕೀರ್ತಿ, ಇವೆಲ್ಲ ನೋಡಿದ್ರ. ಹೌದ್ ನೋಡು ದೊಡ್ಡವ, ಮಾಮ ಬಾಳ ಸರಳದನವ. ಮೊದ್ಲಿಂದು ಏನ ಮರ್ತಿಲ್ಲವ. ಈಗನು ಏನೇನು ಖರ್ಚು ಮಾಡಂಗ್ ನೋಡು ಒಟ್ಟ. ಇನ್ನ ಮಕ್ಕಳದ ದುಂದ್ ಮಾಡ್ತಾವ ಒಂದ್ ಸ್ವಲ್ಪ. ಆ ಪ್ರಾಣಿ ಒಟ್ಟ ಒಟ್ಟ ಏನೇನು ಖರ್ಚು ಮಾಡಂಗ್ ನೋಡು. ಹೊರಗ ಕುಡಿದ್ರ ಫ್ರೆಂಡ್ಸ್ ಜೊತೆ ಒಂದ್ ಕಪ್ ಚಹಾ ಕುಡಿತಿರ್ಬೋದು ಅಷ್ಟೇ. ಮನಿ ಊಟನೇ ಮನಿದ ಬುತ್ತಿ ಒಯ್ದು. ಬಾಳ ಸರಳ ವ್ಯಕ್ತಿತ್ವವ. ಅಂದಲ್ಲೇ ಇಷ್ಟು ದೊಡ್ಡ ಮನಿ ಕಟ್ಸ್ಕೊಂಡ್ರವ. ಅದೇ ಅಂತೀನಲ್ಲ ಶಾಂತ, ಮಂದಿ ಅಂತ ಮನುಷ್ಯನೇ ಅಲ್ಲಿ ಒಟ್ಟ ಒಂದೊಂದ್ ಅಡಿಕೆ ಒಳಿನ ಚಟ ಇಲ್ಲ ನೋಡು. ಊರ್ ಚಟನೆ ಮಾಡ್ತಿರ್ತಾರ ಮಂದಿ. ಈಗ ನಾವು ಹಾಗೆ ಹುಡುಗ ಏನೇನೂ ಇಲ್ಲ ಒಟ್ಟ. ಕೀರ್ತಿ ಪುಣ್ಯ ಮಾಡ್ಯಾರ ಅಂತ ಗಂಡನ್ ಪಡ್ಯಾಕ. ಹೌದಿಲ್ಲ ಕೀರ್ತಿ? ಹೌದವ ದೊಡ್ಡವ, ನಾ ಎಲ್ಲಿಲ್ಲ ಅಂತೀನಿ. ಚಲೋ ಅದಾರ ತಗೋ, ನಿಮ್ಮ ಮಳೆಯ ಬಾಳ ಒಳ್ಳೆಯವರು. ಮನಿಗೆ ತಕ್ಕಂಗ ಸ್ವಚ್ಛ ಇಡ್ಬೇಕು ನೋಡು ಕೀರ್ತಿ. ಅಷ್ಟ್ ಕಷ್ಟಪಟ್ಟು ಮನಿ ಕಟ್ಸೆ ಕೊಟ್ಟನ್ ಮಾಮ, ನೀ ಅದನ್ನ ಹಾಳು ಮಾಡಕ್ ಹೋಗ್ಬೇಡ. ಮ- ಮುಗ್ಗಲ್ತನ ಮಾಡಿ ಮಲ್ಕೊಳ್ಳೋದು ಅದು ಮಾಡಕ್ ಹೋಗ್ಬೇಡ. ಕ್ಲೀನಾಗಿ ಮಾಡ್ಬೇಕು ಮನಿ. ಕಿಟಕಿ ಗಿಡಕಿ ಎಲ್ಲ ಅವಾಗ ಅವಾಗ ಒರೆಸೋದು, ಗಿಡಗಳು ಸುತ್ತಮುತ್ತ ಗಿಡ ಹಚ್ಚೋದು, ಸೋಫಾ ಕ್ಲೀನ್ ಮಾಡೋದು, ಹಂಗ ಸ್ವಚ್ಛ ಇಟ್ಕೋಬೇಕು ಮನಿ. ಆ ಮನಿ ಕಟ್ಟಿಸ್ಕೊಡೋದು ಗಂಡಸ್ರ ಕೆಲಸ ಇರ್ತದ, ಸ್ವಚ್ಛ ಇಡೋದು ಹೆಣ್ಮಕ್ಳ ಕೆಲಸ ಇರ್ತದ. ಅದಕ್ಕೆ ಹೇಳಾಕತ್ತೀನಿ, ಮನಿ ಕ್ಲೀನ್ ಇಡ್ಬೇಕು ನೋಡಿ ನೀನು. ಈಗ ಹೆಂಗ್ ಇಟ್ಟಿಲ್ಲ ಹಿಂಗೆ ಇಡ್ಬೇಕು ಯಾವಾಗ್ಲೂ.
ಆಯ್ತು ತಗೋರ್ವ, ಅವರು ಹಂಗೆ ಬೈತಾರ. ಮಾಡ್ತೀನಿ ಆದಷ್ಟು. ಮತ್ತೆ ಸಂತೆನಂದ್ರೆ ಬ್ಯಾಸರ ಆಗ್ತದವ ನನಗೂ. ಎಷ್ಟು ಆದಷ್ಟು ಮಾಡ್ತೀನಿ. ಈಗ ಸ್ವಚ್ಛ ಇಟ್ಟಿನಿ ಇಲ್ಲ ಹೇಳು? ಏ ಸ್ವಚ್ಛ ಇಟ್ಟಿ ಯಾಕಿರ್ತಿ? ಸ್ವಚ್ಛ ಅದ ಮನಿ. ಈ ಇದಕ್ಕಿಂತ ಹೆಂಗ್ ಇಡ್ಬೇಕ ಶಾಂತ? ಏನ ಸ್ವಚ್ಛ ಇಟ್ಟಾಳಲ್ಲ ಮತ್ತ ಮಾಡ್ತಾ ತಗೋ. ತನ್ನ ಮನಿ ಅಂತ ಆಗ್ಯದಂದಿಂದ ಮಾಡಬೇಕಾಗ್ತದ. ಬಾಡಿಗೆ ಮನೆಗಿದ್ದಾಗ ಬೇರೆ, ಸ್ವಂತ ಮನೆ ಇದ್ದಾಗ ಬೇರೆ. ನಮ್ಮದಂತ ಆಸರ ಆಯ್ತಂದ್ರ ಅದನ್ನ ಹೆಂಗ್ ಬೇಕಂದ್ರ ಹಂಗ್ ಕ್ಲೀನ್ ಇಡೋದು, ಸ್ವಚ್ಛ ಇಡೋದು, ನಮಗೆ ಎಲ್ಲೆಲ್ಲಿ ಬೇಕಲ್ಲಿ ಸಾಮಾನು ಇಟ್ಕೊಳ್ಳೋದು ಎಲ್ಲ ತನ್ನ ತಾನೇ ಬರ್ತದ. ನೀ ಏನ್ ಹೇಳೋದು ಬೇಕಾಗಿಲ್ಲ. ಅದು ಕರಿಯೋದು ಬಿಡು ದೊಡ್ಡವ. ದೊಡ್ಡ ಮನಿ ಕಟ್ಸ್ಯಾರ, ನಮ್ಮದ ಏಟು ಗುಬ್ಬಿ ಗೂಡಾಗ್ಯದ ನಮ್ಮ ಮನಿ, ಅದ್ರಾಗ ಗುದ್ದಾಡಬೇಕು ನಾವು. ಕರ್ಸಕ್ಕಂತ ತಗೋರವ ನೀವು ಕೂಡಿ ಬಂದ್ರ ಯಾವ್ದೋ ನಿಂದ್ರಂಗಿಲ್ಲ. ಅಂದ್ರನೇ ಆಗುವಲ್ಲವ ಮನಿ ಗಿನಿ ಎಲ್ಲ. ಪ್ಲಾಟ್ ತಗೊಂಡ್ರೆ ಕಾಣ್ಸತ್ ನೀವು, ಹೌದಿಲ್ಲ ಶಾಂತ? ಹ್ಞೂ ತಗೊಂಡಿವಿ, ಆದ್ರ ದೂರದ ದೊಡ್ಡವ, ಅಲ್ಲಿನ ಯಾವ ಮನಿಗಳಾಗಿಲ್ಲ. ಮಕ್ಳು ದೊಡ್ಡ ಆಗಷ್ಟೇ ಕಟ್ಟಿಸ್ಬೇಕಂತ ನನ್ನ ತಲೆಯಾಗದ. ಏನ್ ಮಾಡ್ತೀವಿ ಏನ್, ಕೂಡಿ ಬರ್ಬೇಕಲ್ಲ ಎಲ್ಲ ನೀ ಅಂದಂಗ, ಹೌದಿಲ್ಲ? ಆತ ತಗೋ ಆತದ. ಹ್ಮ್ ಏನ್ ಮಾಡಿದ್ರ ಬೆಂಗಳೂರಿಗೆ ಹೋಗೋದು? ಏನ್ ಹೋಗ್ಬೇಕಂದ್ರೆ ಏನ? ಹೌದು ದೊಡ್ಡ, ನನಗೂ ಅದೇ ಚಿಂತೆ ಆಗ್ಯದ, ಏನ್ ಮಾಡ್ಬೇಕಂತಾನೆ ಗೊತ್ತಾಗವಲ್ದು. ದೂರ ಬರ ಆದಲ್ಲ, ಬಸ್ ಚಾರ್ಜ ಭಾಳ ಆತದವ. ಆಯರಿಗಿಂತ ಬರೀ ಬಸ್ ಚಾರ್ಜಿಗೆ ಬಡಿದಾತದ. ಈಗ ಎರಡು ಹುಡುಗರ್ನ ಕರ್ಕೊಂಡು ಹೋದಿವಂದ್ರ ಐದಾರು ಸಾವಿರ ರೂಪಾಯಿ ಬೇಕು ಬಸ್ ಚಾರ್ಜಿಗೆನೆ. ಅದಕ್ಕ ಚಿಂತೆ ಆಗ್ಬಿಟ್ಟದ. ಉಸಿರು ಕೂಡಿ ಮಾತಾಡಮ ಅಂತ ಹೇಳಿ ನೀನು ಕರ್ಕೊಂಡು ಬಂದೆ ಅದಕ್ಕೆ ಈ ಮನೆಗೆ. ಹೌದು ದೊಡ್ಡ, ನನಗೂ ತಿಳಿಯೋಲಾಗ್ಯದ ಏನ್ ಮಾಡ್ಬೇಕಂತ. ಈಗ ಹುಡುಗರ್ನ ಕರ್ಕೊಂಡು ಹೋಗೋದು, ಗಂಡನ ಕರ್ಕೊಂಡು ಹೋಗೋದು ಅಂದ್ರ ಭಾಳ ಬಸ್ ಚಾರ್ಜ್ ಹೋಗ್ಬಿಡ್ತದ. ಅವರೆಲ್ಲ ಎಲ್ಲಾರನ್ನ ಬಾ ಅಂದಾರ ಬಿಡ, ಆದ್ರ ನಾವು ಸುಮ್ ನಾವು ಮೂರೇ ಮಂದಿ ಹೋಗಿ ಬಂದ್ಬಿಡಮನ ಅಂತ ನಾನು ತಲೆಯಾಗ ಬರ್ಲಿಕತ್ತದ. ಅಷ್ಟ್ ಮಾಡಮ್ ತಗೋರೆ, ಆಧಾರ್ ಕಾರ್ಡ್ ಬಸ್ಸಿಗೆ ಹೋಗ್ಬಿಡಮಂತ. ಫ್ರೀ ಆತದ ಅಂದ್ರ ಮೂರು ಮಂದಿ ಹೋಗಿ ಒಂದ್ ದಿನ ಮುಗಿಸ್ಕೊಂಡು ಮಳ್ಳೆ ಮರ್ದಿನ ಬಂದ್ಬಿಡಮಂತ, ಹೌದಿಲ್ಲ? ಹೌದಲ್ಲ, ಗದ್ಲಿರ್ತದ ನಾವ ದೊಡ್ಡವ. ನಾವ್ ಒಟ್ಟ ಫ್ರೀ ಬಸ್ಸಿಗೆ ಹೋಗಿಲ್ವಾ, ಇದೇ ಫಸ್ಟು. ಏನ್ ಮಾಡ್ಬೇಕನೆ ಹೋಗು ಮಂದೆ. ಅಯ್ಯ ಹೋಗುದವ, ಒಂದಿನ ಅಡ್ಜಸ್ಟ್ ಮಾಡ್ಕೋಬೇಕು ಮತ್ತ. ಮೊದಲ ರಿಸರ್ವೇಶನ್ ಮಾಡ್ಸಿದ್ವಿ ಅಂದ್ರ ಇಪ್ಪತ್ತು ರೂಪಾಯಿ ಕೊಟ್ಟು ಸೀಟ್ ಸಿಕ್ಬಿಡ್ತಾವೆ ಹೆಂಗಿದ್ರು. ಗದ್ಲಿದ್ರೆ ಹಂಗೆ ಒತ್ತು ಗೊತ್ತು ಹೋಗಮಂತ. ಕೀರ್ತಿನೇ ಬರ್ತಾಳ ಇಲ್ಲವ, ಆಕಿನ ಗಂಡ ಕಳ್ಸಂಗೆ ಇಲ್ಲ. ಯಾವಾಗ್ಲೂ ಮಲ್ಕೊಂಡು ಹೋಗೋ ಬಸ್ಸಿಗೆ ಹೋಗ್ತಾರ ಅವರು. ನಾವೇ ನೋಡ್ ಕೂತ್ ಹೋಗೋ ಬಸ್ಸಿಗೆ ಬರೋರಂದ್ರ. ಈ ಸಲ ತಿಳಿಸಿ ಹೇಳ ಕೀರ್ತಿ, ಬಾ ಒಂದ್ಸಲ ಹೋಗುಮಂತ. ಹಾ ದೊಡ್ಡವ, ನಾನು ಹೇಳ್ಬೇಕಂತ ಮಾಡೀನಿ ಈ ಸಲ. ಒಂದ್ಸಲ ಹೋಗಿ ಬರ್ತೀನಿ ತಗೋರಿ, ಏನ್ ಆಗಂಗಿಲ್ಲ ಅಂತೇಳಿ ನೋಡಮ್ ಕೇಳ್ತೀನಂತ. ದೊಡ್ಡವ, ಆಯರಿ ಏನ್ ಮಾಡ್ಬೇಕಂತ ಮಾಡಿವ? ಅದೇವ ಏನ್ ಮಾಡ್ಬೇಕನೆ, ಮೊನ್ನೆ ನನ್ನ ಸೊಸಿಗೆ ಒಂದ್ ಚೆಲ್ಲ ಮಾಡ್ಯಾರ, ಚಲೋ ಸೀರೆ ಮಾಡ್ಯಾರ. ಅವರು ಮಾಡೋ ಮುಂದಾಗ ಮಾಡಿಸ್ಕೋತೀವ ಯವ್ವ, ಅವಾಗ ಚಲೋ ಅನ್ಸುತ್ತ. ನಮ್ಮದ್ ಮಾಡದ ಬಂದಾಗನೆ ಕುತ್ತಿಗೆಗೆ ಬರ್ತದ ನೋಡು. ಹೌದಾ? ಅಂದ್ರ ನೀನು ಏನಾರ ಬೆಳ್ಳಿ ಸಾಮಾನ್ ತಗೋಬೇಕನೆ ಈಗ? ಹ್ಞೂ ನಾ ಅವಾಗ ಮೂರ್ ತೊಲಿ ಚೆಲ್ಲ ಮಾಡ್ಯಾರ, ಆರ್ನೂರು ರೂಪಾಯಿ ಬಿದ್ದಿತ್ತು, ಎರಡ್ನೂರು ರೂಪಾಯಿ ತೊಲಿ ಇತ್ತು. ಈಗ ಏನಾರ ಮೂರ್ ನಾಲ್ಕು ತೊಲಿ ತಗೊಳಕ್ ಹೋದ್ ನಾನು ಮೂರ್ ನಾಲ್ಕು ಸಾವಿರ ರೂಪಾಯಿ ಬೇಕೀಗ. ಅದಕ್ಕ ಇದೆ ಡಬ್ ಬಂದ ನನಗಂತ. ನಾನು ಏನ್ ಮಾಡ್ಬೇಕಂತ ಗೊತ್ತಾಗೋಲಾಗ್ಯದವ. ಮುಂಜಾಗ ಒಂದು ಬೆಳ್ಳಿ ಗ್ಲಾಸ್ ಮಾಡಿದ್ರು ಅವ್ರ ಮದ್ವೆಯಾಗ, ನಾನು ಬೆಳ್ಳಿದ ಏನ ತಂದು ಕೊಟ್ಟಿನಿ, ಮಾಡಿ ಮುಗಿಸಿನ್ ಬಿಡು. ಈಗ ಚಲೋ ಸೀರೆ ತಂದು ಪ್ಯಾಂಟ್ ಶರ್ಟು ಸೀರೆ ಮಾಡಿ ಬರ್ಬೇಕಂತ ಮಾಡೀನಿ ಅಷ್ಟೇ.
ನಾನು ಅಷ್ಟೇ ಮಾಡ್ತೀನವ, ಚಲೋ ಸೀರೆ ಪ್ಯಾಂಟ್ ಶರ್ಟು ತೊಗೊಂಡು ಹೋಗ್ಬಿಡ್ತೀನಿ ಅಷ್ಟೇ. ಅಂದ್ರೆ K S R T C ಬಸ್ಸಿಗೆ ಹೋಗುಮ್ರಿ ದೊಡ್ಡವ? ಹ್ಞೂ, ನಾನು ಅದೇ ಅಂತೀನವ. ಸುಮ್ಮನೆ ಯಾಕೆ ಬಸ್ ಚಾರ್ಜ್ ಬಿಡಿದು, ಹುಡುಗರ್ನು ಕರ್ಕೊಂಡ್ ಬರಬೇಡ್ರಿ, ಸುಮ್ ಮೂರು ಮಂದಿ ಹೋಗಿ ಬಂದ್ಬಿಡಮ್. ಆಯ್ತು ದೊಡ್ಡವ, ನಾನು ಹೇಳ್ತೀನಿ. ಒಂಚೂರು ನೀನು ಇವ್ರಿಗೆ ಫೋನ್ ಮಾಡಿ ಹೇಳಲ್ಲ ಕಳಿಸ್ಕೊಡು ಅಂತೇಳಿ. ನನಗೇನು K S R T C ಬಸ್ಸಿಗೆ ಬರ್ಲಿಕ್ಕೆ ಇಷ್ಟ ಅವ, ಇವರೇ ಬ್ಯಾಡ ಅಂತಾರೆ ಬರೀ. ಆಯ್ತಾ, ನಾ ಹೇಳ್ತೀನಿ ತಗೋ ಕೀರ್ತಿ, ಅಷ್ಟೇ ಇದು ಮಾಡ್ತೀವ ಏನು ಹೊರಗನೆ ಹೋದ ನಾನು. ಆಯ್ತಪ್ಪ, ಇವತ್ತೊಂದ್ಸಲ ಕಳಿಸು ಈಗ, ಮತ್ ನೀ ಏನಾರ ಮಾಡಕಂತ ನೀವಿಬ್ರು ಹೋಗೋ ಬಂದಾಗ ಅಂತ ಹೇಳ್ತೀನಂತ. ಹೋಗಿ ಬರಮ್, ವಿಚಾರ ಮಾಡಬೇಡ, ತಯಾರಾಗಿರು ಸುಮ್ಮ ಇಬ್ರು. ನಂದೇನಿಲ್ಲವ ದೊಡ್ಡವ, ನಮ್ಮ ಮನೆಯವ್ರು ನಾ ಹೇಳಿದ್ರೆ ಹ್ಞೂ ಅಂದ್ಬಿಡ್ತಾರ, K S R T C ಬಸ್ಸಿಗೆ ಹೋಗಿ ಬಂದ್ಬಿಡಮಂತ. ಒಮ್ಮೆ ಡೈರೆಕ್ಟ್ ಅವ್ರ ಮನೆಗೆ ಹೋಗುಮ್ರೆ ಏನ್ ಇಲ್ಲಿ ಕಾಕೋರ್ ಮನೆಗೆ ಹೋಗಿ ರೆಡಿಯಾಗಿ ಆ ಕಡೆ ಹೋಗುಮ್ರೆ? ಹೌದವ್ವ, ನಮಗೆ ಅವ್ರ ಗುಂಡೂರ್ ಮನ್ಯಾಗ ಅಷ್ಟು ಪರಿಚಯ ಇಲ್ಲ, ಇಲ್ಲೇ ಸೀತಾರ್ ಮನೆಗೆ ಇಳಿದು ರೆಡಿಯಾಗಿ ಹೋಗುಮ್ರೆ ಅಂತ. ಅವ್ರೇನು ಚೌಟ್ರ್ಯಾಗ ಇಟ್ಟಾರ ಏನ್ ಮಾಡ್ಯಾರ, ಮೊದ್ಲೇ ಶ್ರೀಮಂತರ ಕುಬುಸ. ಹೌದು ದೊಡ್ಡವ, ಅವರು ಚೌಟ್ರ್ಯಾಗ ಇಟ್ಟಿರ್ತಾರ, ಶ್ರೀಮಂತರ ಕುಬುಸವ ದೊಡ್ಡ ಪ್ರಮಾಣದಾಗ ಮಾಡ್ತೀವಂತಾನೆ ಹೇಳ್ಯಾರ ಮಾಮಿ. ಅದಕ್ಕ ಇಲ್ಲೇ ಸೀತಾ ಕಾಕನ್ ಮನೆಗೆ ಹೋಗಿ ರೆಡಿಯಾಗಿನೇ ಆ ಕಡೆ ಹೋಗ್ಬಿಡಮ್ರಿ ಅಂತ, ಆಟೋಕ್ ಹೋಗ್ಬಿಟ್ರಾಯ್ತು. ಹ್ಮ್ ಆಯ್ತಾ, ಹೋಗಮ್ರಿ ಅಂತ. ಅಂದ್ರೆ ನಾ ರಾಜುಗೆ ಹೇಳ್ಬಿಡ್ಲೆ, ಸೀಟ್ ರಿಸರ್ವೇಶನ್ ಮಾಡ್ಸಪ್ಪ ಮೂರು ಒಂದೇ ಸೀಟಿಗೆ ಅಂತೇಳಿ. ಆಯ್ತಾ ದೊಡ್ಡ, ಈ ಸಲ ರಾಜುವಣ್ಣಗೆ ಹೇಳಿ ಮಾಡಿಸ್ಬಿಡು, ನೋಡಮಂತ ಏನಂತಾರ. ನಮ್ಮ ಮನೆಯವ್ರು ಒಪ್ಕೋತಾರ ಇಲ್ಲ ಅಂತಾನೆ ಅಂಜಿಕೆವಾ ನನಗ. ಒಪ್ಕೋತಾರ ಅವಳೆ ಹೆಂಗಿದ್ರು ತಿಳಿಸಿ ಹೇಳ್ತೀನಂತ, ಮಾಡಿಸ್ಬಿಡು ದೊಡವ ನೀನ್ ನಂದು. ಆಯ್ತಾ, ಒಪ್ಕೊಳ್ಳಾರ್ದ ಏನ್ ಮಾಡ್ತಾನ, ಒಪ್ಕೋತಾನ ತಗೋ, ನೀ ಯಾಕೆ ಅನ್ಸುತ್ತಿದೆ ಅಷ್ಟು ಅವನಿಗೆ. ಡಬ್ಬಿಗೆ ಒಂದ್ ಸ್ವಲ್ಪ ಚಿತ್ರಾನ್ನ ಚಪಾತಿಯಾರ ಕಟ್ಕೊಂಡು ಹೋಗ್ಬಿಟ್ರಾಯ್ತು, ಅಲ್ಲಿ ಊಟಕ್ಕೆ ನಿಂದ್ರಿಸಿದಲ್ಲಿ ಊಟ ಮಾಡಮ್ರಿ ಅಂತ. ಹ್ಮ್ ಅಷ್ಟೇ ಅಷ್ಟೇ, ಹೆಣ್ಮಕ್ಳು ಹೋದ್ರೆ ಬಾಳ ಖರ್ಚಿರಂಗಿಲ್ಲ ನೀನ. ಇವ್ ಗಂಡಸರು ಹೋದ್ರನೆ ಅಲ್ಲಿ ತಿನ್ನೋದು ಇಲ್ಲಿ ತಿನ್ನೋದು, ಆ ಬಸ್ಸಿಗೆ ಹೋಗುದು ಈ ಬಸ್ಸಿಗೆ ಹೋಗುದು, ಅವಕ್ಕದ ಖರ್ಚು ಬಾಳ. ನಾವ್ ಹೆಂಗಸರು ಹೋಗಿ ಸುಮ್ಮ ಸುಮ್ ಬಂದ್ಬಿಡ್ತೀವಿ, ನಮ್ದು ಖರ್ಚ ಇರಂಗಿಲ್ಲ ಹೊರಗಿಂದು. ಆಯ್ತವ, ನಡಿ ದೊಡ್ಡ ಹೋಗುಮ. ಹೌದವ, ನಡಿ ಹೋಗುಮ್ ನಡಿ, ಹೊತ್ತಾಯ್ತು ಬಾಳ ಹೊತ್ತಾಯ್ತು ಬಂದು. ಅಯ್ಯಯ್ಯ, ಹೊಂಟ ಬಿಟ್ರೆ ಕೂಡ್ರಿ, ಈಗ ಬಂದಿರಿ, ಬರೀ ಮಾತಾಡ್ಸ್ಕೊಂಡ್ ಕೂತೆ ನಾನು, ಒಂದ್ ಗ್ಲಾಸ್ ನೀರ್ ಸಹಿತ ಕೊಡ್ಲಿಲ್ಲ. ಇರ್ಲಿ ಹೇಳಿದೇನೆ, ಹೊರಗಿನ ಮನೆ ಏನು? ಸ್ವಲ್ಪ ನಾಷ್ಟ ಮಾಡ್ತೀನಿ ಅಂದಿರವ, ನಾಷ್ಟ ತಿಂದು ಹೋಗಂತ್ರಿ ಅಂತ. ಬ್ಯಾಡ ಕೇಳ್ತಿ, ನಾಷ್ಟ ಗಿಷ್ಟ ಏನು ಬೇಡ, ಈಗ ನಿಮ್ಮ ಮಾಮ ಬರ್ತಾನ ಮನೆಗೆ, ಬರಷ್ಟಿಗೆ ಹೋಗ್ಬೇಕು ನಾನು, ಇಲ್ಲಾಂದ್ರೆ ಒದರಾಡ್ಕೋತ ಕೊಡ್ತಾನೆ ಸುಮ್ಮನೆ. ಇನ್ನೊಮ್ಮೆ ಬಂದಾಗ ಮಾಡಕಂತ ತಯಾರಾಗ್ಬಿಡು, ಮಾಮಾಗ ಹೇಳಿ ತಯಾರಾಗು, ಮೂರು ಮಂದಿ ಕೂಡಿ ಹೋಗಿ ಬಂದ್ಬಿಡಮ ಅಂತ. ಚಲೋ ಆತದ ಹಿಂಗಾದ್ರೆ, ಇದು ಐಡಿಯಾ ಬೆಸ್ಟ್ ನೋಡು. ಅಯ್ಯ, ಹಂಗೆ ಹೋದ್ರೆ ಅಳಾಗಂಗಿಲ್ಲ, ಒಂದ್ ಕಪ್ ಚಾರ ಕುಡ್ದು ಹೋಗಂತ ನಿಂದ್ರಿ. ಆಯ್ತಾಯ್ತು, ಒಂದ್ ಕಪ್ ಚಾ ಮಾಡ್ಬಿಡವ ಅಷ್ಟೇ, ಕುಡ್ದು ಹೋಗ್ತೀವಿ. ಅಯ್ಯ, ಚಾ ಅಷ್ಟೇ ಕುಡಿತೀರಾ? ಸರಿ, ಮಾಡ್ಕೊಂಡ್ ಬರ್ತೀನಿ ನಿಂದ್ರಿ, ಕೂಡ್ರಿ ಒಂದ್ ಸ್ವಲ್ಪ ಹೊತ್ತು.